ಅಭಿಮಾನಿಗಳು ಹಿಡಿದು ಆಗೋಲಾಗೈತ್ರಿ. ಈಗ ಫೋನ್ ಹಚ್ಚೋ ಸಂಬಂಧ ಫೋನ ಬಂದ್ ಇಡತ್ರಿ. ಸ್ವಿಚ್ ಆಫ್ ಬಿಡೋದಾಗೈತಿ ಫೋನ್.
ಹಾಂ ಹಾಂ ರೀ.
ಗೌಡ್ರ, ಫೋನ್ ಗಾಡಿ ರೆಡಿ ಆಗೈತಲ್ಲ, ಗಾಡಿ ರೆಡಿ ಆಗೈತೆ, ಬರೀ ಕೇಳಾಕತ್ತಾರ. ಒಂದು ಅತಿ ಬೇಜಾರಾಗೈತೆ ಎಲ್ಲರಿಗೂ.
ಖರ್ನ.
19ಕ್ಕೆ ಬರ್ತೈತೆ ಗಾಡಿ.
ನಮ್ಮ ಉತ್ತರ
ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರಾಕ್ಟರ್ ಅವ್ರೊಳಗೆ. ವಿಷಯ ಏನಪ್ಪಾ ಅಂದ್ರೆ, ನಮ್ಮ ಉತ್ತರ ಕರ್ನಾಟಕ ಒಳಗೆ ರೀ ಫುಲ್ ಅನಾವತ್ ಫುಲ್ ತಿಂಡಿಲೆ ಸಾಲು ಕನಗಳ ಸರದಾರ ಹೇಳಿ ಕೇಳಿ ಅದ ನಮ್ಮ ಗೌಡ್ರ ಗುಮ್ಮೋ ಗುಳಿ ಯಾವ ಕನಕ್ಕೆ ಎಂಟ್ರಿ ಕುಡುದು ಹೇಳಿ ಈ ವಿಡಿಯೋದಾಗ ಹೇಳ್ತ ನೋಡ್ರಿ. ಯಾಕಂದ್ರ ಈಗ ಭಾಳ ದಿನ ಐತ್ರಿ ಕನಕ್ ಬಂದಿಲ್ರಿ ಗುಮ್ಮೋ ಗುಳಿ ರೀ. ಈಗ ನೆಕ್ಸ್ಟ್ ಯಾವ ಕನಕ್ ಬರ್ತೈತಿ, ಮುಂದಿನ ಕನಕ ಬರ್ತೈತಿ ಅಂತ ಹೇಳಿ ಎಲ್ಲ ಈ ವಿಡಿಯೋದಾಗ ಹೇಳ್ತ ನೋಡ್ರಿ. ನಾನು ಹೇಳ್ತನ ಅನ್ಕೋಬ್ಯಾಡ್ರಿ. ನಮ್ಮ ನಿಮ್ಮ ಎಲ್ಲ ನೆಚ್ಚಿನ ನಮ್ಮ ಅಣ್ಣಗಳಿಗೆ ಫೋನ್ ಹಚ್ಚಿನ್ರಿ, ಗೌಡಪ್ಪ ಅನ್ನಾಗ್ರಿ ಫೋನ್ ಹಚ್ಚಿನ್ರಿ. ಅಣ್ಣಗಳೆಲ್ಲ ಮಾತಾಡ್ಯಾರಿ. ಎಲ್ಲರೂ ಈ ರೆಕಾರ್ಡಿಂಗ ಕೇಳ್ಕೊಂಡ್ ಬರ್ರಿ. ಹಂಗೆ ಇನ್ನೂ ಯಾರ್ಯಾರ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗ್ರಿ.
ಹಲೋ ರೀ.
ಹೇಳ್ರಣ್ಣ.
ಅಣ್ಣ ರೀ, ನಮಸ್ಕಾರ ಅಣ್ಣ ರೀ.
ನಮಸ್ಕಾರ ಅಣ್ಣ.
ಅಣ್ಣ ರೀ, ಏನ್ರಿ ನೀವು ಒಟ್ಟ ಗಾಡಿ ಕನಕ್ ತಂದಿಲ್ರಿ? ಒಟ್ಟ ಎಲ್ಲಿ ಹೋದಲ್ಲ ನಿಮ್ದ ಗಾಡಿ ಹವಾ ಐತ್ರಿ, ಒಟ್ಟ ಕೇಳತ್ತಾರ ನಮಗ್ರಿ.
ಬರ್ತೈತಣ್ಣ 19ನೇ ತಾರೀಕಿಗೆಣ್ಣ.
19 ತಾರೀಕು ಬರ್ತೀರಣ್ಣ?
ಫಿಕ್ಸ್, 19ನೇ ತಾರೀಕಿಗೆ ಬರ್ತೇನೆ.
ನೀವು ಕನ್ನಡ ಬಂದ್ರನ ಕ್ರೇಜ್ ರೀ ಅಣ್ಣ ರೀ ನಮಗೆ.
ಏನು ಟೈಮ್ ಸುಮಾರು ರೀ, ಹೆಂಗ ಆಗೈತೆ ರೀ. ಆಗೋದಲ್ರಿ, ಎಲ್ಲ ಗಾಡಿ ಆಗುವ ಕಟ್ ಆಗುವ.
ಹಾಂ ಹಾಂ ರೀ, ನಡಿವರಣ್ಣ.
ಏ ಸಾಮಾನು ಸಿಗಲಿಲ್ಲ, ಈಗ ಸಿಕ್ಕವ್ರಿ.
ಹಾಂ ಹಾಂ ರೀ.
ಬರ್ತಾನಣ್ಣ, 19ಕ್ಕೆ ಫಿಕ್ಸ್ ಬರ್ತಾನೆ.
ಹಾಂ ರೀ ಅಣ್ಣ, ಒಟ್ಟು ರೀ ನೀವು ಬಂದ್ರೆ ಕನ್ನಡ ಕ್ರೇಜ್ ರೀ. ನಿಮ್ಮ ಅಭಿಮಾನಿಗಳು ಭಾಳ ಅಣ್ಣ, ಒಟ್ಟು ಫಾದಲ್ಲೆಲ್ಲ ನಿಮ್ದ ಹವಾ ರೀ.
ಏ ಅಭಿಮಾನಿಗಳು ಹಿಡಿದು ಆಗೋಲಾಗೈತ್ರಿ. ಈಗ ಫೋನ್ ಹಚ್ಚೋ ಸಂಬಂಧ ಫೋನ ಬಂದ್ ಇಡತ್ರಿ. ಸ್ವಿಚ್ ಆಫ್ ಬಿಡೋದಾಗೈತಿ ಫೋನ್.
ಹಾಂ ಹಾಂ ರೀ.
ಗೌಡ್ರ, ಫೋನ್ ಗಾಡಿ ರೆಡಿ ಆಗೈತಲ್ಲ, ಗಾಡಿ ರೆಡಿ ಆಗೈತೆ, ಬರೀ ಕೇಳಾಕತ್ತಾರ. ಒಂದು ಅತಿ ಬೇಜಾರಾಗೈತೆ ಎಲ್ಲರಿಗೂ.
ಖರ್ನ.
19ಕ್ಕೆ ಬರ್ತೈತೆ ಗಾಡಿ.
ನಮ್ಮ ಉತ್ತರ ಕನ್ನಡದಾಗ ರೀ ಫುಲ್ ಹವಾ ಆಗೈತಿ ಗಾಡಿ ರೀ.
ಆಯ್ತು, ಏನು ದೇವ್ರ ಆಶೀರ್ವಾದ ಏನಾಗೈತೆ ಆಗೈತೆ ರೀ. ನೆಕ್ಸ್ಟ್ ಮಾತು ಶುರು ಆಗತ್ತೆ 19ನೇ ತಾರೀಕಿಂದ.
ಆಯ್ತು ರೀ ಅಣ್ಣ, 19 ತಾರೀಕು ಇಷ್ಟ ಬರ್ರಿ ಅಣ್ಣ ರೀ. ಒಟ್ಟ ಫುಲ್ ಮಾತು ಧೂಳು ಎಬ್ಬಿಸಿ ಬಿಡ್ರಿ ಅಣ್ಣ ಕನ್ನಡದಾಗ ರೀ.
ಓಕೆನಾ ಓಕೆನಾ, ಎಲ್ಲ ನಿಮ್ಮ ಆಶೀರ್ವಾದ ರೀ ಅತ್ತ ಎಲ್ಲಾರ್ದು.
ಏನಿಲ್ಲ ರೀ ಅಣ್ಣ, ನಮ್ಮದು ನಿಮಗೆ ಸಪೋರ್ಟ್ ಐತ್ರಿ ಅಣ್ಣ.
ಅಷ್ಟು ಎಲ್ಲಾರು ಆಶೀರ್ವಾದ ಮಾಡಿ ಮತ್ತೆ ಐತ್ರಿ.
ಹಾಂ ರೀ ಅಣ್ಣ, ಒಟ್ಟು ತಿಂಡಿಲ್ಲ ರೆಡಿ ಮಾಡ್ಕೊಂಡ್ ಬರ್ರಿ ಅಣ್ಣ ಗಾಡಿ ರೀ.
ಆಯ್ತಣ್ಣ, 19ಕ್ಕೆ ಬರುತ್ತಣ್ಣ.
ಆಯ್ತು ಆಯ್ತು ಅಣ್ಣ, ಬರ್ರಿ ಅಣ್ಣ ರೀ, ವಿಡಿಯೋ ರೀ ಪದ್ಧತಿ ರೀ.
ಓಕೆಣ್ಣ, ಓಕೆ.
ಒಟ್ಟು ಆರಾಮ ಐತಿರಣ್ಣ?
ಆರಾಮ ಐತಪ್ಪ.
ಏನ್ರಿ ಅಣ್ಣ, ಒಂದು ತಿಂಗಳ ಆಯ್ತು ನಮಗ ನಿಮ್ಗ ಭೇಟಿನೇ ಇಲ್ಲ ಒಟ್ಟು ರೀ.
ಇಲ್ಲ, ನಾವು ಬಿಜಿ ಐತಪ್ಪ.
ಹಾಂ ರೀ ಅಣ್ಣ.
ಸಾಮಾನು ಅದಾವು, ಈಗ ಸಾಮಾನು ಬಂದಾವು.
ಹಾಂ ರೀ ಅಣ್ಣ.
19ಕ್ಕೆ ರೆಡಿ ಆಗತ್ತೆ, 19.
ಆಯ್ತು ಆಯ್ತು, ನಡೀತೀರಣ್ಣ. ಒಟ್ಟು ತಿಂಡಿಲ್ಲ ರೆಡಿ ಮಾಡ್ಕೊಂಡ್ ಬರ್ರಿ ಅಣ್ಣ.
ಆಯ್ತು ಆಯ್ತು.
ನೋಡ್ರಿ, ಎಲ್ಲರೂ ವಿಡಿಯೋ ನೋಡ್ರಿ. ಮುಂದಿನ ಕನಕ ಫುಲ್ ಅನಾವತ್ ಫುಲ್ ತಿಂಡಿ ಎಂಟ್ರಿ ಕೊಡೋಯ್ತು ನೋಡ್ರಿ ಗೌಡ್ರ ಗುಮ್ಮಗುಳಿರಿ. ಅದಕ್ಕೆ ಯಾರೂ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ್ರಿ. ಎಲ್ಲ ಅಣ್ಣಗಳು ಮಾತಾಡ್ಯಾರಿ, ಎಲ್ಲ ನೀವು ಕೇಳಿರಿ. ಮುಂದಿನ ಕನಕ ಏನೈತಿ ನೋಡ್ರಿ, ಎಂಟ್ರಿ ಕುಡುದೈತಿ ನೋಡ್ರಿ. ಹಂಗೆ ಇನ್ನು ಯಾರ್ಯಾರ ಸಬ್ಸ್ಕ್ರೈಬ್ ಮಾಡ, ಸಬ್ಸ್ಕ್ರೈಬ್ ಮಾಡ್ರಿ. ಮುಂದಿನ ಕನಕ ಫುಲ್ ಅನಾವತ್ ಫುಲ್ ತಿಂಡಿಲೆ ಎಂಟ್ರಿ ಗೌಡ್ರಿ ಗುಮ್ಮಗುಳಿ ಫುಲ್ ಅನಾವತ್ ರೀ, ಫುಲ್ ಬೆಂಕ್ರಿ.